ಮೆಟ್ರೋ ಟ್ರಯಲ್ ರನ್ಗೆ ಸ್ಥಳೀಯರ ವಿರೋಧ. ನಾಗಸಂದ್ರದಿಂದ ಮಾಧವಾರದವರೆಗೆ ನಮ್ಮ ಮೆಟ್ರೋ ಟ್ರಯಲ್ ರನ್. ಈ ವೇಳೆ ಮಾದಾವರದ ಬಳಿ ನಮ್ಮ ಮೆಟ್ರೋ ಇಂಜಿನಿಯರಿಂಗ್ ಸ್ಥಳೀಯರ ತರಾಟೆ. ಈ ಹಿಂದೆ ಸ್ಥಳೀಯ ಜನರಿಗೆ ನೀಡಿದ್ದ ಭರವಸೆ ಈಡೇರಿಸದ ಹಿನ್ನೆಲೆ ತರಾಟೆ. ಮಾದಾವರದ ಬಳಿ ಪಾರ್ಕಿಂಗ್ ಇನ್ನಿತರ ಮೂಲಭೂತ ಸೌಕರ್ಯ ಒದಗಿಸಿದ ಅಧಿಕಾರಿಗಳು. ಮಾದಾವರದ ಗ್ರಾಮದ ಅಭಿವೃದ್ಧಿಗೆ ಭರವಸೆ ನೀಡಿದ್ದ ನಮ್ಮ ಮೆಟ್ರೋ ಮುಂದೆ ಉಗ್ರ ರೂಪದ ಹೋರಾಟ ಎಚ್ಚರಿಕೆ ಕೊಟ್ಟಿದ್ದಾರೆ ಸ್ಥಳೀಯರು. ಸ್ಥಳಕ್ಕೆ ಬಂದ ಇಬ್ಬರು ಅಧಿಕಾರಿಗಳಿಗೆ ಭರವಸೆ ನೀಡದಿದ್ದರೆ ಪ್ರತಿಭಟನೆ ಎಚ್ಚರಿಕೆ.
ನೀವು ನನಗೆ ಮೆಸೇಜ್ ಹಾಕ್ತಾರೆ, ಆಯ್ತೇನು ಏನಿಲ್ಲ ಅವ್ರದ್ದು ನಾವು ನೀವೇನು ಮಾಡೋಕ್ಕಾಗತ್ತೆ?
ಸರ್, ಈಗ ನೀವು ಪಬ್ಲಿಕ್, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಪಬ್ಲಿಕ್ ಮೆಸೇಜ್ ಮಾಡ್ತಾ ಇರೋದು ನಿಮ್ಗೆ ಕನ್ಫ್ಯೂಸ್ ಮಾಡಿ ಯಾವ ರೀತಿ ಮೆಸೇಜ್ ಮಾಡ್ತಾವ್ರೆ?
ನಿಮ್ಮ ಖುಷಿ ನಮ್ಮ ಕಷ್ಟ. ನಾ ಅದೇ ನಿಮ್ಮನ್ನು ಫಾರ್ವರ್ಡ್ ಮಾಡಿದ್ದೀನಿ, ನಾನು ಮಾಡಿದ್ದೀನಿ, ಅವ್ರಿಗೂ ಮಾಡಿದ್ದೀನಿ.
ಹಾಂ ಹಾಂ ಯಾವುದು ಒಂದೇ ಒಂದು ಬಗೆಹರಿಸಿದ್ದೀರ ನೀವು? ನಿಮ್ದು ಕೆಲಸ ಮಾತ್ರ ಹೋಯ್ತು, ಟ್ರಯಲ್ ನಡೀತಾ ಇದೆ, ಇನ್ಸ್ಪೆಕ್ಷನ್ ಸೇಫ್ಟಿ ಇನ್ಸ್ಪೆಕ್ಷನ್ ಬಂದವ್ರೆ.
ನಮ್ಗೆ ಅದೇ ಸರ್ ಪ್ರಾಬ್ಲಮ್ ಆಗ್ತದೆ.
ನಾಳೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಸರ್. ನಾವು ಚಿಕ್ಕದುರ್ಗ ಸ್ಟೇಷನ್ ಹತ್ರ ಶಾಮಿಯಾನ ಹಾಕಿ ಹಾಕ್ತೀವಿ, ಅದೇನು ಮಾಡ್ತೀರೋ ಗೊತ್ತಿಲ್ಲ. ನೀವು ಅದು ಹಾಂ ಇಲ್ಲ, ಚಿಕ್ಕದುರ್ಗ ಹತ್ರ ಹಾಕೋದು.
ಇಲ್ಲ ಕಂಬಿಡು. ಅದೇ ಅದೇ
ನಾವು ಚಿಕ್ಕದುರ್ಗ ಹತ್ರ ಹಾಕ್ತೀವಿ ಫಿಕ್ಸು. ನೀವು ನಾಳೆ ಇನ್ಸ್ಪೆಕ್ಷನ್ ಮಾಡಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಸೀರಿಯಸ್ ಆಗಿ ನಾವು ನಾಳೆಯಿಂದ ಪ್ರೊಟೆಕ್ಟ್ ಮಾಡೇ ಮಾಡ್ತೀವಿ.
ಅದೊಂದು 100.
ಹೇಳಿ ಸರ್, ಯಾವಾಗ ಬಗೆಹರಿಸಿದ್ರೆ ಹೇಳಿ ಸರ್. ಹೋಗಿ ನಿಮ್ಮ MD ಅವರು ಹೇಳ್ತಾರೆ ಪ್ರೊಟೆಸ್ಟ್ ಮಾಡಿ ಅಂತ, ಆಯ್ತು ನಿಲ್ಸಿ ಅಂತ,
ಏನಂದ್ರೆ ಸರ್ ಮಾಡಿ ಅಂತ ಹೇಳ್ತಾರೆ. ನಿಲ್ಸ ಸರ್, ನಮ್ಗೆ ಗೊತ್ತಿಲ್ಲ ಸರ್, ನಿಲ್ಸಿದ್ದೀರ.
ನಿಲ್ಸಿ ಅಂತ ಹೇಳ್ತಾರೆ.
ಆಯ್ತು, ಇವಾಗ ಶನಿವಾರ ಒಂದು ನೋಡೋಣ, ನೀವು ಅದಾದ್ಮೇಲೆ ನೋಡಿ.
ಸರ್, ನಾವು ಶನಿವಾರದವರೆಗೂ ಕಾಯಕ್ಕಾಗಲ್ಲ.
ಇವಾಗ ಮಾಡಿದ್ರೆ ನೋಡಿ, ಇವಾಗೇನು ಇಮಿಡಿಯೇಟ್ ಆಗಿ ಇಲ್ಲ, ಇನ್ನೂ 2 ತಿಂಗಳಾಗುತ್ತೆ. ನೀವು ಯಾವಾಗ ಬೇಕಾದ್ರೂ ಮಾಡ್ಬೋದು. ಒಂದು ಮಾತು ಅವ್ರ ಹತ್ರ ಹೋಗೋಣ, ಹೋಗಿ ಡಿಸ್ಕಸ್ ಮಾಡೋಣ. ಅವ್ರು ಏನು ಹೇಳ್ತಾರೆ ನೋಡೋಣ, ನೆಕ್ಸ್ಟ್ ಗೊತ್ತಾಗುತ್ತೆ. ನೀವು ಮಾಡಿ, ನಾವು ನೀವು ಮಾಡ್ತೀರ ನಾವು ಬೇಡ
ಬೇಡ, ಸೇಫ್ಟಿ ಯಾಕೆ ಇನ್ಸ್ಪೆಕ್ಷನ್ ಮಾಡ್ತೀವಿ? ನಮ್ಗೆ ಬಗೆಹರಿಸಿದ್ರೆ ನಮ್ಗೆ ಯಾಕೆ ಇನ್ಸ್ಪೆಕ್ಷನ್ ಮಾಡ್ತೀರಾ ನೀವು? ನೀವು ಲೆಟ್ರ್ ಕೊಟ್ಟು ಎಷ್ಟು ವರ್ಷ ಆಯ್ತು ಸರ್? ನಮಗೆ ಲೆಟ್ರ್ ಕೊಟ್ಟು ಎಷ್ಟು ವರ್ಷ ಆಯಿತು? ನಾವು ಗ್ರೌಂಡ್ ಒಂದು ಹೇಳ್ದೋ, ಗ್ರೌಂಡ್ ಚೇಂಜ್ ಮಾಡ್ಕೊಳ್ಳಿ ಒಂದು ಪ್ಲ್ಯಾನ್ ಅಂತ ಹೇಳ್ದೋ.
ಅಲ್ಲ, ಪ್ಲಾನ್ ಮೇಲೆ ಬೇರೆಯವ್ರು ಹೋದ್ರೆ ದುಡ್ಡು ಕೊಡ್ಬೇಕು, ನಾವು ಕೊಡೋಕ್ಕೂ ಆಗಲ್ಲ.
ಲ್ಯಾಂಡ್ ರೆಡಿ ಇದೆಯಾ? ನಾವು ಕನ್ಸ್ಟ್ರಕ್ಷನ್ ಮಾಡೋದು
ಸರ್, ಕನ್ಸ್ಟ್ರಕ್ಷನ್ ಬೇಡ ಸರ್, ಅಟ್ಲೀಸ್ಟ್ ಅದು ಕನ್ಫರ್ಮೇಷನ್ ಮಾಡಿ ಇಷ್ಟು ಅಮೌಂಟ್ ರಿಸರ್ವ್ ಮಾಡೋ ಲೆಟ್ರ್ ಮಾಡ್ಕೊಡಿ ಸರ್.
ಲೆಟರ್ ಕೊಡ್ರಿ ಸರ್ ನಮಗೆ ಇದು ಮಾಡ್ತೀವಿ. ಯಾಕಂದ್ರೆ ನಾಳೆ ಇನ್ನೊಂದು ಅಂಗಡಿ ಬಂದ
ರಿಸರ್ವ್ ಅಮೌಂಟ್ ಇದೆ, ಯಾವಾಗ
ಅಲ್ಲ, ಅದು ನಿಮ್ ಇದರಲ್ಲೇ ಲೆಟರಲ್ಲೇ ಎಂಡಿಂಗಲ್ಲಿ ಲೆಟರಲ್ಲೇ ಇದೆಯಲ್ಲ,
ನಮಗೆ ಗೊತ್ತಿಲ್ಲ ಸರ್.
ಹಾಂ ಸರ್, ಎಷ್ಟಾಗು ನಾಳೆ ಸರ್?
ಗ್ರೌಂಡ್ ಮಾಡಿದಾಗ ಮಾಡಿಸ್ಕೊಡ್ತೀವಿ ಅಂತ ಇದೆಯಲ್ಲ.
ಇಲ್ಲಪ್ಪ, ನಾನು ಇಷ್ಟು ಕೊಡ್ತೀನಿ ಅಂತ ಮೆನ್ಷನ್ ಮಾಡಿಲ್ಲ ಅಂತ ಹೇಳ್ತಾರೆ ನಿಮ್ಮವ್ರನ್ನೇ. ನೀವು ಹೇಳ್ತೀರಾ ನಿಮ್ಮವರು, ನೀವು ಅವತ್ತಿರಲ್ಲ. ನಾಗರಾಜ್ ಸರ್ ಎಲ್ಲೋ ಇರ್ತಾರೆ, ನೀವೆಲ್ಲೋ ಇರ್ತೀರ, ನಾವು ಯಾರನ್ನ ಕೇಳೋದು?
ಸುಮ್ಮನೆ ಹೋಗಲ್ಲ ರೀ.
ಈಗ ನಾವು ಪ್ರೊಟೆಸ್ಟ್ ಸ್ಟಾರ್ಟ್ ಮಾಡಾದ್ಮೇಲೆ 3 MD change ಆದರು.
ಇವರು ಹೋದ MD ಇದ್ರಲ್ಲ, ಅವ್ರ ಇದ್ದಾಗ ಪರವಾಗಿಲ್ಲ ಸರ್.
3 MD change ಆದರು, ಯಾರಿಗೆ ಕೇಳೋಣ ನಾವು?
ಸರ್, ಇವು MD ಬೆಲೆನೇ ಇಲ್ಲ. ಅದೇ ಅವ್ರಿಗೊಂದು ಪ್ರೊಟೆಸ್ಟ್ ಕೊಡ್ತಾ ಇದ್ರೆ ಅವ್ರಿಗೆ ಗೊತ್ತಾಗ್ತದೆ. ಊರವ್ರದ್ದು ಏನು ಲೆಕ್ಕ
ನೀವು ಹೇಳಿ ಸರ್, 3 MD change ಆದ್ರ ಇಲ್ವಾ ಸರ್? ಹಾಂ, ಇನ್ನೊಬ್ಬ ಬರ್ತಾರೆ, ನಾನು ಇರ್ಲಿಲ್ಲಪ್ಪ, ಯಾರೋ ಮಾಡ್ಬಿಟ್ಟು ಹೋಗೋರೆ, ನಿಮ್ಗೇನು ಹೇಳಿಲ್ವಪ್ಪ?
ಅಲ್ಲ, ಇವಾಗ 10 ರೂಪಾಯಿ ಕೊಟ್ಮೇಲೆ ಮಾಡೇ ಬೇಡ ಹೋಗ್ತಾರೆ.
ಹಾ ಹೌದು,
10 ರೂಪಾಯಿ ಬಂದ್ಮೇಲೆ ಯಾರು ಇಲ್ಲ ಅಂತ ಹೇಳಕ್ಕಾಗಲ್ಲ.
ಇಷ್ಟು ಅಂತ ಮೆನ್ಷನ್ ಮಾಡಿಲ್ವಲ್ಲ ಸರ್.
ಅದೇ ನಾಳೆ ಇನ್ಸ್ಪೆಕ್ಷನ್ ಅಲ್ಲಿ
ಅದು ನಿಮ್ಮ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ.
ನೀವು ಹೇಳೋದು ನೋಡಿದ್ರೆ ದೊಡ್ಡ ಮೊಮೆಂಟ್ ಹಾಗೆ ಆಗುತ್ತೆ.
ಲಾಸ್ಟ್ ಟೈಮ್ 2 ವರ್ಷ ಪೆಂಡಲ್ ಹಾಕಿದೆ ಸರ್. ಈ ಸರಿ ಹಾಕಿದ್ರೆ ಪರ್ಮನೆಂಟ್ ತೆಗೆದೇ ಇಲ್ಲ ಆಮೇಲೆ.
ಇಲ್ಲ ಸರ್, ನಾಳೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ, ಹಾಕಿ ಹಾಕ್ತೀವಿ ಸರ್. ಸುಮ್ಮನೆ ನಮಗೆ ನೋಡಿ ಸರ್, 3 ತಿಂಗಳಿಂದ ಸಮಾಧಾನವಾಗಿ ಹೇಳಿ ಹೇಳಿ ನಿಮ್ಗೆ ಅರ್ಥನೇ ಆಗಿಲ್ಲ. ನಮ್ಮ ರಿಕ್ವೆಸ್ಟ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ನಿಮ್ದು ಅದು ಏನೇನು ಸಮಸ್ಯೆಗಳಿದೆ ನಮಗೆ ಗೊತ್ತಿಲ್ಲ, ನಿಮ್ಮ ಇಂಟರ್ನಲ್ಸ್ ನಮಗೆ ಗೊತ್ತಿಲ್ಲ. ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್, ನಾಳೆ ಹಾಕ್ತೀವಿ. ನೀವು ದಯವಿಟ್ಟು ನಾಳೆ ಇನ್ಸ್ಪೆಕ್ಷನ್ ಮಾಡಿಸ್ಕೊಳ್ಳಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.